ನೋಡುವ ನಿಮ್ಮ ಒಂದು ಸಾವಯವ ಕಲ್ಲಂಗಡಿ ಹೇಗಿದೆ ನೋಡುವ. ಈ ಮಳೆಗಾಲದಲ್ಲಿ ಕಲ್ಲಂಗಡಿ ಮಾಡಿದೆ ಅಂದ್ರೆ ಸಾಮಾನ್ಯ ವಿಷಯ ಅಲ್ಲ. ವಾವ್, ಹಳದಿ ಕಲ್ಲಂಗಡಿ ನೋಡಿ ಸ್ನೇಹಿತರೆ.
ಗೊಬ್ಬರ ಗ್ಯಾಸಿಂದ ದೊಡ್ಡೊಂದು ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ನಾವು ಏನಾದ್ರೂ ಅದರಲ್ಲಿ ಇಟ್ಟು ಸಣ್ಣ ಕಿಟ್ಟು ಎಲ್ಲಿ ಬೇಕಾದ್ರೂ ಹೋಗಿ ಬರ್ಬೋದು. ಅದೊಂದು ಅಡ್ವಾಂಟೇಜ್ ಉಂಟು. ಅದು ಸುಟ್ಟು ಹೋಗ್ತದೆ ಅಂತ ಹೇಳುವ ಹೆದರಿಕೆ.
ಇದು
ಕರಿಯ ಮುಂಡಿ ಅಂತೇಳಿ ಇದೊಂದು ಔಷಧೀಯ ಗಿಡ.
ಹಾ ಹಾ ಹಾ
ಬಾಣಂತಿಯರಿಗೆ ಹೊಟ್ಟೆಯಲ್ಲಿ ಕೆಲವು ಅಸೌಖ್ಯಗಳಿಗೆ ಹಳ್ಳಿ ಮದ್ದಿನಲ್ಲಿ ಇದನ್ನು ಉಪಯೋಗ.
ಹೇಗೆ ಬರ್ತಿದೆ ನೋಡಿ, ಒಂದು ನ್ಯಾಚುರಲ್ ಆಗಿರುವಂತ ಒಂದು ಏನು ಕೂಡ ಇರಬಹುದು ಇದರದ್ದು.
ಇದು ನೀರು ಬಂದೇ ತೊಂಬತ್ತು ಪರ್ಸೆಂಟ್ ಮಿಷನರಿಯಲ್ಲಿ ಅಳವಡಿಸಿಕೊಂಡು ಕೃಷಿ ಮಾಡುವಂತ ವ್ಯವಸ್ಥೆಗಳಿದೆ.
ತೊಂಬತ್ತೊಂಬತ್ತು
ಹಾಗೆ ಬೇರೆ ಯಾವ ಕೃಷಿಗೂ ಅಷ್ಟು ವ್ಯವಸ್ಥೆಗಳು ಇಲ್ಲ.
ನೋಡಿ ಸ್ನೇಹಿತರೆ, ಎತ್ತರದಲ್ಲಿರುವ ನೀರಿದೆ ಅಲ್ಲ, ಒಂದೇ ಸಲಕ್ಕೆ ಕೆಳಗೆ ಹೋಗುವಾಗಿಲ್ಲ, ಎಲ್ಲ ಇಂಗು ಗುಂಡಿಗಳನ್ನು ಮಾಡಿದೆ ನೋಡಿ. ನಿಮಗೆ ಕೆಳಗಡೆ ಕಾಣ್ತಾ ಇರಬಹುದು ಬಗೆಯ ಬಗೆಯ ಸಣ್ಣ ಸಣ್ಣ ತೊಟ್ಟಿಲು. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ ಒಂದು ಮೂರು ದಿನದ ಹಿಂದೆ ಗೋಪಾಲಕೃಷ್ಣ ಭಟ್ರು ಹೊಸಂಗಡಿ ಗ್ರಾಮ, ಅಲ್ಲಿಂದ ನಾನೊಂದು ಸಂಗತಿಯನ್ನು ನಿಮಗೆ ತೋರಿಸಿದ್ದೆ. ಕೇವಲ ದೇಸಿ ಗೋವುಗಳಿಂದ ಅಡಿಕೆಯನ್ನು ಹೇಗೆ ಮೇಂಟೈನ್ ಮಾಡಬೇಕು, ಸಮಗ್ರ ಕೃಷಿಯನ್ನು ಹೇಗೆ ಮಾಡಬೇಕು ಅಂತ ಹೇಳಿ. ಅದರೊಟ್ಟಿಗೆ ಅವರು ಭತ್ತದ ಕೃಷಿಕರು, ಮನೆಗೆ ಬೇಕಾಗಿರುವಂಥ ಭತ್ತವನ್ನು ಅವರೇ ಬೆಳೀತಾರೆ. ಅದರೊಟ್ಟಿಗೆ ಆ, ಹೊರಗಡೆನೂ ಕೂಡ ಜನರಿಗೆ ಅವರು ಭತ್ತವನ್ನು ಸರಬರಾಜು ಮಾಡ್ತಾರೆ. ಈ ವರ್ಷದ ನಮ್ಮ ಅಜೆಂಡಾ ಇರುವಂತದ್ದು, ಕಳೆದ ವರ್ಷ ಇಡೀ ಕೈತೋಟದ ಬಗ್ಗೆ ಪ್ರಮೋಟ್ ಮಾಡ್ತಿದ್ರೆ, ಈ ಬಾರಿ ಭತ್ತದ ಬಗ್ಗೆ ಮಾತಾಡ್ತಿದ್ದೆ ಮಾತಾಡ್ತಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ನಾವು ಪ್ರತಿದಿನ ಸೆವೆಂಟಿ ಫೈವ್ ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಉಪಯೋಗ ಮಾಡ್ತೀವಿ. ಅಕ್ಕಿ ಅಂಶಗಳು, ಅದನ್ನು ಕೆಮಿಕಲ್ ನಾವು ಉಪಯೋಗ ಮಾಡಿದರೆ ಮತ್ತೆ ಯಾವುದೇ ಸಾವಯವ ತರಕಾರಿ ಇನ್ನು ಯಾವುದು ತಿಂದರೂ ಕೂಡ ನಮ್ಮ ದೇಹದಲ್ಲಿ ಅದರ ಪರಿಣಾಮಗಳು, ವ್ಯತ್ಯಾಸಗಳು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದೇ ಕೆಮಿಕಲ್ ಆದ್ರೆ. ಅಂಥದ್ರಲ್ಲಿ ಸಾವಯವ ಭತ್ತವನ್ನು ಬೆಳೆಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಒಂದಷ್ಟು ಅಭಿಯಾನ ಮಾಡ್ತಿದ್ದೇವೆ. ಭಟ್ರೆ ನಮಸ್ತೆ.
ನಮಸ್ತೆ.
ಹಾ, ಹೇಗೆ ಇದು ಲಾಸ್ ಇದ್ದ ವಿಚಾರ ಅಲ್ಲ, ಈ ಭತ್ತದ ಕೃಷಿಯನ್ನು ನೀವು ಮಾಡ್ತಿದ್ದೀರಿ?
ಇದು ಲಾಭ ನಷ್ಟದ ವಿಚಾರಕ್ಕಲ್ಲ, ನಮ್ಮ ಆಹಾರವನ್ನು ನಾವೇ ತಯಾರಿಸಿಕೊಂಡು ಸ್ವಾವಲಂಬಿ ಜೀವನ ಮಾಡುವ ಅಂತ ಹೇಳುವ ಉದ್ದೇಶದಿಂದ ನಾವು ಭತ್ತವನ್ನು ಮಾಡ್ತಾ ಇರುವಂತ.
ಹಾ
ತೊಂಬತ್ತೊಂಬತ್ತು ಪರ್ಸೆಂಟ್ ಮಿಷನರಿಯಲ್ಲಿ ಅಳವಡಿಸಿಕೊಂಡು ಕೃಷಿ ಮಾಡುವಂತ ವ್ಯವಸ್ಥೆಗಳಿದೆ. ಹಾಗೆ ಬೇರೆ ಯಾವ ಕೃಷಿಗೂ ಅಷ್ಟು ವ್ಯವಸ್ಥೆಗಳು ಇಲ್ಲ.
ಹಾ
ಈಗ ಅಂದ್ರೆ ಗದ್ದೆ ಗದ್ದೆ ಏನು ಅಂತ ಹೇಳಿದ್ರೆ, ಹುಣಿಯನ್ನು ಸ್ವಲ್ಪ ರಿಪೇರಿ ಮಾಡುವುದಕ್ಕೆ ಮಾತ್ರ, ಅದಕ್ಕೂ ಮಿಷನರಿಗಳು ಬಂದಿದೆ, ನಾವು ಅಷ್ಟು ಅನ್ವೇಷಣೆ ಮಾಡಿಕೊಂಡು ಹೋಗ್ಲಿಲ್ಲ. ಅದಾಗಿ ಆಮೇಲೆ ಏನು ಅಂತ ಹೇಳಿದ್ರೆ, ಅಕ್ಕಿ ಮಾಡಿ ನಮಗೆ ಗಂಜಿ ಇಟ್ಟು ಊಟ ಮಾಡುದು ಮಾತ್ರ ಕೆಲಸ.
ಮನುಷ್ಯನ ಕೈಯಿಂದ. ಬಾಕಿ ಎಲ್ಲದಕ್ಕೂ ಮೆಷಿನರಿಯಲ್ಲಿ ನಾವು ಅಲ್ಲಿಗೆ ತಲುಪಿ ಆಗಿದೆ.
ಹಾ.
ಹಾಗಾಗಿ ಬ ಭತ್ತದಲ್ಲಿ ನಷ್ಟ ಅಂತ ಹೇಳುವಂಥದ್ದು ನಿಜವಾಗಿ ಆದ್ರೂ ಇಲ್ಲ, ಸ್ವಲ್ಪ ಪ್ರಾಣಿಗಳ ಹಾವಳಿಯನ್ನು ಬಿಟ್ರೆ.
ಹಾ.
ಅದನ್ನು ಸಮಗ್ರವಾಗಿ ನಾವು ನಿರ್ವಹಿಸಿದ್ರೆ ನಮಗೆ ಭತ್ತದಲ್ಲಿ ನಷ್ಟ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಸಾರಿ ಅದಕ್ಕೆ ಗೊಬ್ಬರ ಹಾಕಿದ್ದು ಆಮೇಲೆ ಹುಲ್ಲು ಬರ್ತದೆ, ದನಗಳಿಗೆ ಹಾಕಿ ಸ- ದನ ಹೈನುಗಾರಿಕೆ ಇದ್ದವರಿಗೆ ನಷ್ಟ ಅಂತೂ ಇಲ್ಲವೇ ಇಲ್ಲ ನನ್ನ ಅಭಿಪ್ರಾಯದಲ್ಲಿ.
ಅಲ್ಲ.
ಯಾಕಂತ ಹೇಳಿದ್ರೆ ದನಗಳಿಗೆ ಮೇವು ಆಗ್ತದೆ, ಮೇವನ್ನು ಅದೇ ಸೆಗಣಿ ಅಂತಂದು ವಾಪಸ್ ಪುನಃ ಗದ್ದೆಗೆ ಹಾಕಿ ಅದೊಂದು ಚಕ್ರದ ಹಾಗೆ, ಬಸ್ಸಿನ ಇದು ಚಕ್ರದ ಹಾಗೆ ತಿರುಗ್ತಾ ಇರ್ತದೆ.
ಹಾ ಹಾ ಹಾ. ಅಲ್ಲ.
ಆಮೇಲೆ ನಾವು ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ ಇಲ್ಲಿ ಈ ಗದ್ದೆ ನಾಲ್ಕು ಗದ್ದೆ ಮಾಡಿದ್ದೇವೆ.
ಹಾ.
ಗದ್ದೆಯಲ್ಲಿ ಗದ್ದೆಯಲ್ಲಿ ಎರಡು ಬೆಳೆ ಮಾಡ್ತಿದ್ದೆವು, ಒಂದು ಒಂದು ಬೆಳೆ ತಪ್ಪಿದ್ರೆ ಎರಡು ಬೆಳೆ ನಾವು ಮಾಡ್ತೇವೆ. ಆಮೇಲೆ ತರಕಾರಿ ಮಾಡ್ತೇವೆ, ಕೆಲವು ದ್ವಿದಳ ಧಾನ್ಯಗಳನ್ನು ಅದರಲ್ಲಿ ಹಾಕಿಕೊಂಡು ದ್ವಿದಳ ಧಾನ್ಯಗಳನ್ನು ಹಾಕಿಕೊಂಡು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ ನಾವು.
ಹಾ. ಹಾ. ಹಾ.
ಆಮೇಲೆ ನಮ್ಮ ಹತ್ರ ಇಲ್ಲಿ ಮೇಲೆ ಒಂದು ಹಾಡಿ ಉಂಟು.
ಹಾ.
ಆ ಹಾಡಿಯಲ್ಲಿ ನಿಮಗೆ ಯಾಕೆ ಹಾಡಿಯನ್ನು ಹಾಡಿಯ ವಿಚಾರ ಏನು ಅಂತ ಹೇಳಿದ್ರೆ ನಮಗೆ ಇದಕ್ಕೆ ಗೊಬ್ಬರವಾಗಿ ಅದರ ತರಗೆಲೆ ಸೊಪ್ಪುಗಳನ್ನು ನಾವು ತಂದು ಇಲ್ಲಿ ಹಾಕ್ತಾ ಇದ್ದೇವೆ. ಈಗ ಬೇಕಾದ್ರೆ ನಿಮಗೆ ಗದ್ದೆ ಬದಿಯಲ್ಲಿ ಬರುವ ವರ್ಷ ಹಾಕ್ಲಿಕ್ಕೆ ನಾವು ಈಗ ತರಗೆಲೆಯನ್ನು ಸ್ಟಾಕ್ ಮಾಡಿದ್ದನ್ನು ತೋರಿಸ್ತೇನೆ.
ಹಾ.
ಹಾಗೆ ಆಮೇಲೆ ಅಲ್ಲಿ ಒಂದು ಯಾಕಂತ ಹೇಳಿದ್ರೆ ನೀರು ಇಂಗಲಿಕ್ಕೆ ಬೇಕಾಗಿ ಇಂಗು ಗುಂಡಿಗಳನ್ನು ನಾನು ಮಾಡ್ತಾ ಇದ್ದೇನೆ ಅದರಲ್ಲಿ.
ಹೌದಾ? ಹಾ.
ಹಾಗೆ ಈ ಗದ್ದೆಗಳನ್ನು ಏನು ಅಂತ ಹೇಳಿದ್ರೆ ಗದ್ದೆಗಳನ್ನು ನಾನು ಮಾಡಿದ್ದು ನೀರು ಇಂಗಿಸುವ ಉದ್ದೇಶದಿಂದಲೇ ಗದ್ದೆಯನ್ನು ನಮಗೆ ಸಮಗ್ರ ಕೃಷಿ ಆಯಿತು, ಊಟಕ್ಕೆ ಅಕ್ಕಿ ಆಯಿತು ಅಂತ ಹೇಳುವ ಉದ್ದೇಶದಿಂದಲೇ ಗದ್ದೆಯನ್ನು ನಾನು ಮಾಡ್ತಾ ಇರುವಂತದ್ದು.
ಮಾಡಿದ್ದು. ಅದ್ರ ರಿಸಲ್ಟ್ ಸಿಕ್ಕಿದ ನೀರಿಂಗಿ?
ಸಿಕ್ಕಿದೆ ಸಿಕ್ಕಿದೆ ಸಿಕ್ ಇದು ಇದು ಈಗ ಗೊಬ್ಬರ ಗ್ಯಾಸಿನ ಸ್ಲರಿ.
ಹಾ ಹಾ ಹಾ.
ಇದು ಇಲ್ಲಿ ನಾವು ಮನೆಯಿಂದ ಒಂದು ದಿನ ಎರಡು ದಿವಸಕ್ಕೊಂದು ಬಟ್ಟಿ ಸೆಗಣಿ ತಂದು ಇಲ್ಲಿ ಹಾಕಿದ್ರೆ ಇದರಿಂದ ಈ ಸೆಗಣಿ ಇದರಿಂದ ಎಲ್ಲ ಕಡೆಗೂ ನಮ್ಮ ಕೃಷಿ ಗದ್ದೆಗೆಲ್ಲ ಸ್ಲರಿಯಾಗಿ ಹೋಗ್ತದೆ, ಗ್ರಾವಿಟಿಯಲ್ಲಿ ಹೋಗ್ತದೆ ಪಂಪ್.
ಹಾ. ಅಂದ್ರೆ ಈ ಗುಡ್ಡದ ಮೇಲೆ ಗೊಬ್ಬರ ಗ್ಯಾಸ್ ಮಾಡಿದ್ರಲ್ಲ, ಈಗ ನಿಮ್ಮ ಮನೆ ಇರೋದು ಅಲ್ಲಿ ಕೆಳಗಡೆ ನೋಡಿ ಸ್ನೇಹಿತರೆ, ಇವರ ಮನೆ ಇರೋದು ಭಟ್ರದ್ದು ತುಂಬಾ ಕೆಳಗಡೆ ಇರುವಂತದ್ದು.
ಹೌದು,
ಈ ಗುಡ್ಡದ ಮೇಲೆ ಯಾರು ಇದನ್ನು ಹೊತ್ಕೊಂಡು ಬರೋದು? ಇದೊಂದು ಕಷ್ಟ ಅಂತ ಅನ್ಸುದಿಲ್ಲ?
ಅಂದ್ರೆ ನಾನ್ ನಾವು ನಾವು ಮೊದಲು ಗಾಡಿಯಲ್ಲಿ ತರ್ತಿದ್ದೆವು, ಈಗ ನಾವು ಹೊತ್ತುಕೊಂಡು ಸ್ವಲ್ಪ ಸೆಗಣಿ ಇರುವುದರಿಂದ ಹೊತ್ತುಕೊಂಡೇ ಬರ್ತೇವೆ.
ಹಾ. ಹಾ.
ಈ ಇದನ್ನು ಇಲ್ಲಿ ಸ್ಲರಿ ಮಾಡಿ ಗದ್ದೆಗಳಿಗೆಲ್ಲ ಸ್ಲರಿ ಕೊಡ್ಲಿಕ್ಕೆ ಸುಲಭ ಆಗ್ತದೆ. ಆಮೇಲೆ ಇಲ್ಲಿ ದನಗಳಿಗೆ ಮೇವಿಗೆ ಹುಲ್ಲು ನೆಟ್ಟಿದ್ದೇವೆ.
ಹಾ.
ಅದು ಹುಲ್ಲು ನೆಟ್ಟದ್ದು ಎರಡು ಉದ್ದೇಶದಿಂದ, ಒಂದು ಅದು ಟ್ರಂಚ್ ಮಾಡಿ ಹುಲ್ಲು ನೆಟ್ಟದ್ದು, ಅದರಲ್ಲಿ ನೀರಿಂಗ್ತದೆ, ಆಮೇಲೆ ದನಗಳಿಗೆ ಮೇವು ಆಗ್ತದೆ.
ಹಾ. ಓಹೋ ಹೋ ಹೋ ಹೋ. ಆ ರೀತಿ ಮಾಡಿರುವಂತದ್ದು.
ನಮಗೆ ಹೌದು.
ಅಂದ್ರೆ ಈಗ ಎರಡು ಬಟ್ಟೆಯಲ್ಲಿ ನಿಮಗೆ ಬೇಕಾದಷ್ಟು ಸಿಗ್ತದ ನಿಮಗೆ ಗ್ಯಾಸ್?
ಹ್ಮ್ ನಮಗೆ ಇದು ಹೆಚ್ಚಿನ ಖರ್ಚಿಗೆ ಸಾಕಾಗ್ತದೆ. ಗೊಬ್ಬರ ಗ್ಯಾಸಿಂದ ದೊಡ್ಡ ಒಂದು ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ ನಾವು ಏನಾದ್ರೂ ಅದರಲ್ಲಿ ಇಟ್ಟು ಸಣ್ಣ ಕಿಟ್ಟು ಎಲ್ಲಿ ಬೇಕಾದ್ರೂ ಹೋಗಿ ಬರ್ಬೋದು, ಅದೊಂದು ಅಡ್ವಾಂಟೇಜ್ ಉಂಟು. ಅದು ಸುಟ್ಟು ಹೋಗ್ತದೆ ಅಂತ ಹೇಳುವ ಹೆದರಿಕೆ.
ನಮ್ಮ ಹಾ.
ಈ ಹಾಡಿಯಲ್ಲಿ ಇಂಗು ಗುಂಡಿಯನ್ನು ನಾವು ಮಾಡಿ ನೀರನ್ನು ಇಂಗಿಸ್ತಾ ಇದ್ದೇವೆ.
ಹಾ. ಹಾಡಿಯನ್ನು ಬಾರಿ ಕ್ಲೀನ್ ಮಾಡಿ ಇಟ್ಟಿದ್ದೀರಿ.
ಆ, ಇದು ನಮ್ ನಮ್ಮದು ಹೇಗೆ ಅಂತ ಹೇಳಿದ್ರೆ ರೊಟೇಷನ್ ರೊಟೇಷನ್ ಅಂತ ಹೇಳಿದ್ರೆ ಇಲ್ಲಿಯ ತರಗೆಲೆ ಎಲ್ಲ ನಮ್ಮ ಗದ್ದೆಗೆ ಹೋಗ್ಬೇಕು, ಗದ್ದೆಯಿಂದ ಗದ್ದೆ ತೋಟಕ್ಕೆ ಹೋಗ್ಬೇಕು, ಅಲ್ಲಿಂದ ಗೊಬ್ಬರ ಆಗಿ ನಾವು.
ಹಾ. ಇಷ್ಟು ಒಳ್ಳೆ ಗುಡ್ಡ ನಿಮ್ಗೆ ಯಾರು ಐಡಿಯಾ ಕೊಡ್ಲಿಲ್ವಾ ಇದನ್ನು ಒಂದು ಸಲ ಲೆವೆಲ್ ಮಾಡಿ ಒಳ್ಳೆ ಅಡಿಕೆ ಹಾಕ್ಬೋದು ಅಂತ ಹೇಳಿ?
ಹಾ ಐಡಿಯಾ ನಮಗೆ ಅಲ್ಲ, ತುಂಬಾ ತುಂಬಾ ಜನ ಹೇಳ್ತಾ ಇದ್ದಾರೆ ಅದನ್ನು ಹಾಗೆ ಬಿಟ್ಟಿದೆಯಲ್ಲ, ಅದನ್ನು ತೋಟ ಮಾಡ್ಬೋದು ಅಂತೇಳಿ.
ಹಾ.
ಬರೀ ಅಡಿಕೆ ಒಂದೇ ನಮಗೆ ಜೀವನಕ್ಕೆ ಮುಖ್ಯ ಅಲ್ಲ ಅಂತ.
ನೋಡಿ ಸ್ನೇಹಿತರೆ, ಎತ್ತರದಲ್ಲಿರುವ ನೀರಿದೆ ಅಲ್ಲ, ಒಂದೇ ಸಲಕ್ಕೆ ಕೆಳಗೆ ಹೋಗುವಾಗಿಲ್ಲ, ಎಲ್ಲ ಇಂಗು ಗುಂಡಿಗಳನ್ನು ಮಾಡಿದ್ದಾರೆ ನೋಡಿ. ನಿಮಗೆ ಕೆಳಗಡೆ ಕಾಣ್ತಾ ಇರಬಹುದು.
ಬಗೆ ಬಗೆಯ ಸಣ್ಣ ಸಣ್ಣ ತೊಟ್ಟಿಲು, ಇಂಗು ಗುಂಡಿಗಳು.
ತೊಟ್ಟಿಗುಂಡಿ,
ಅಲ್ಲೇ ಒಂದು ಸಿಮೆಂಟ್ ಹಾಕಿದ್ರಲ್ಲ.
ಅದು ಮನೆಗೆ ಉಪಯೋಗಕ್ಕೆ ಟ್ಯಾಂಕಿ.
ಓ,
ಇಪ್ಪತ್ತೈದು ಇಪ್ಪತ್ತ ಎಂಟು ವರ್ಷ ಆಯ್ತು ಅದು ಆ ಟ್ಯಾಂಕಿ.
ಇಪ್ಪತ್ತೆಂಟು ವರ್ಷ ಆಯ್ತಲ್ಲ, ಚೆನ್ನಾಗಿದೆ.
ಹೌದು.
ಎಷ್ಟು ಎಕರೆ ಇದೆ ಇಲ್ಲಿ ಗುಡ್ಡ?
ಗುಡ್ಡ ಒಂದು ಎರಡು ಎಕರೆ ಗುಡ್ಡ ಉಂಟು, ಕಾಡು
ನೈಸರ್ಗಿಕ ಕಾಡು, ಬೇರೆ ಮರವನ್ನು ನೆಟ್ಟಿಲ್ಲ, ಹಾಗೆ ಇಟ್ಟಿದ್ದೀರಿ.
ಹಾಗೆ ಇಟ್ಟಿದ್ದೀವಿ.
ಅಂದ್ರೆ ಎಲ್ಲಿಂದ ಹೋದ್ರೂ ನೀರು ನಿಲ್ ನಿಂತು ಹೋಗ್ಬೇಕು.
ನಿಂತು ಹೋಗ್ಬೇಕು. ಇದು ಹಿಂಗು ಗುಂಡಿ, ಮುಂದೆ ಹಿಂಗು ಗುಂಡಿ, ಮುಂದೆ ಉಂಟು.
ಹಾ ಹಾ ಇದು ಈ ರೀತಿಯ ಒಂದು ಐಡಿಯಾ ಇದೆಲ್ಲ ಇಂಗು ಗುಂಡಿ ಮಾಡುವಂಥದ್ದು.
ಹಾ ಹಾ
ನೀವು ನಿಮ್ಗೆ ಹೇಗೆ ಹೇಗೆ ಕಲ್ತಿದ್ ನೀವು ಹೇಗೆ?
ಅಂದ್ರೆ ನನಗೆ ನೀರಿನ ಅಭಾವ, ಈ ನಾನು ಈ ಭೂಮಿ ತಕೊಳ್ಳುವಾಗ ನೀರಿನ ಅಭಾವ ಇತ್ತು.
ಎಷ್ಟು ವರ್ಷ ಆಗಿದೆ ಇದು ಭೂಮಿ ತಗೊಂಡು ನೀವು?
ನಾನು ಮೂವತ್ತು ವರ್ಷ ಆಯ್ತು.
ಅಲ್ಲ, ನೀವು ಎಲ್ಲಿಂದ ಬಂದವರು, ಎಲ್ಲಿ ಮೂಲತಃ?
ನಾನು ಈಶ್ವರ ಮಂಗಲದಿಂದ, ಪುತ್ತೂರು ತಾಲೂಕು ಈಶ್ವರ ಮಂಗಲ, ಪಡವನೂರು ಗ್ರಾಮದಿಂದ ನಾನು ಇಲ್ಲಿ ಬಂದು ನಾನು ತೆಕ್ಕೊಳ್ಳುವಾಗ ಇಲ್ಲಿ ಇಷ್ಟೆಲ್ಲ ಅಭಿವೃದ್ಧಿ ಎಲ್ಲ ಇರಲಿಲ್ಲ. ಆಮೇಲೆ ಒಂದೇ ಸಾರಿ ಯಾವುದೇ ಭೂಮಿಗಳು ನಾವು ತೆಕ್ಕೊಳ್ಳುವಾಗ ನಮಗೆ ಬೇಕಾದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಇರುವುದಿಲ್ಲ.
ಹಾ ಹಾ
ಯಾಕೆ ಇರುವುದಿಲ್ಲ ಅಂತೇಳಿ ನಮ್ಮ ನಮ್ಮ ಹಿಡಿತಕ್ಕೆ ನಾವು ಅದನ್ನು ತರಬೇಕು, ಮುಂದೆ ತರಬೇಕು, ನಮಗೆ ಬೇಕಾದ ಹಾಗೆ ಇರುವುದಿಲ್ಲ.
ತರಬೇಕು, ಹೌದು. ಆಮೇಲೆ ಬಂದು ನೀವು ಇಂಗು ಗುಂಡಿ ಮಾಡಿದ ಅಲ್ಲ, ಇಂಗು ಗುಂಡಿ ಬಗ್ಗೆ ಗೊತ್ತಾದದ್ದು ಹೇಗೆ ಅಂತೇಳಿ?
ಇಂಗು ಗುಂಡಿ ಅಂದ್ರೆ ನನಗೆ ಈ ಶ್ರೀಪಡ್ರೆಯವರ ಅಡಿಕೆ ಪತ್ರಿಕೆಯಲ್ಲೆಲ್ಲ ಈ ನೀರಿನ ಅಭಾವ, ನೀರು ಇಂಗಿಸ್ಬೇಕು, ನೀರು ಓಡುವ ನೀರನ್ನು ತೆವಳಿಕೊಂಡು ಹೋಗುವ ಹಾಗೆ ಮಾಡಬೇಕು, ತೆವಳುವ ನೀರನ್ನು ಇಂಗುವ ಹಾಗೆ ಮಾಡಬೇಕು ಅಂತ ಅವರು ಅವರು ಎಲ್ಲ ಎಲ್ಲ ಕಡೆಯಲ್ಲಿ ಹೇಳ್ತಿದ್ರಲ್ಲ, ಅದನ್ನು ಕೇಳಿ ನಾನು ಅವರ ಪ್ರೇರಣೆಯಿಂದ ನಾನು ಈ ಈ ಇದಕ್ಕೆ ನೀರು ಇಂಗಿಸ್ಲಿಕ್ಕೆ ನಾನು ಪ್ರಾರಂಭ ಮಾಡಿದೆ.
ಹಾ ಹಾ ಹಿಂದೆ
ಅಂದ್ರೆ ಶ್ರೀಪಡ್ರೆ ಅವರ ಪ್ರೇರಣೆಯಿಂದ ನಾನು ಇದು ಈ ಗದ್ದೆ ಮಾಡುವ ಉದ್ದೇಶ ಮಾಡಿದ್ದು ಇದರಿಂದಲೇ.
ಹಾ
ಯಾಕಂತ ಹೇಳಿದ್ರೆ ನೀರಿಂಗಿಸ್ಲಿಕ್ಕೆ ಬೇಕಾಗಿಯೇ ಗದ್ದೆ ಮಾಡಿದ್ದು. ಊಟಕ್ಕೆ ಅಕ್ಕಿಯೂ ಆಗ್ತದೆ, ಗದ್ದೆಯೂ ಆಗ್ತದೆ, ಸಮಗ್ರ ಕೃಷಿಯೂ ಆಗ್ತದೆ, ಸಾವಯವ ಕೃಷಿ ಮಾಡಬಹುದು ಅಂತ ಹೇಳುವ ಉದ್ದೇಶದಿಂದ ನಾನು ಗದ್ದೆಯನ್ನು ಇದು ಹಾಡಿ ವರ್ಷಕ್ಕೂ ಹೀಗೆ ಕ್ಲೀನ್ ಮಾಡ್ಲಿಕ್ಕೆ ಉಂಟು ನಮ್ಮ ಹಾಡಿ.
ಹಾ ಹಾ ಅಲ್ಲ, ಅಂದ್ರೆ ಇದೆಲ್ಲವೂ ನೀವು ಗೊಬ್ಬರಕ್ಕೆ ಉಪಯೋಗ ಆಗ್ತದೆ ಅಲ್ಲ?
ಗೊಬ್ಬರಕ್ಕೆ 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 ಇದ್ದಾರೆ ಇದ್ದಾರೆ ಇದ್ದಾರೆ.
ಹಾ, ಇದಕ್ಕೆಲ್ಲ ಕೆಲಸಗಾರರು ಇದಾರಲ್ಲ. ಹಾ
ನಾವು ಪ್ರಾಮಾಣಿಕರಾಗಿದ್ದರೆ ನಮಗೆ ಕೆಲಸಕ್ಕೆ ಏನು ತೊಂದರೆ ಇಲ್ಲ.
ಹಾ ನೋಡಿ ಸ್ನೇಹಿತರೆ ಹೇಗಿದೆ, ಎಷ್ಟು ಉದ್ದ ಇದೆ ನೋಡಿ ಭಟ್ರದ್ದು ಇನ್ನೊಂದು ಇಂಗುಗುಂಡಿ. ಅಲ್ಲಿಂದ ಬರುವಂತ ನೀರು ತಪ್ಪಿದ್ರೆ ಇಲ್ಲಿ ಬಂದು ಬೀಳ್ಬೇಕು, ಅಲ್ಲಿಂದ ಮತ್ತೆ ಪುನಃ ಹೋಗ್ಲಿಕ್ಕೆ ಅದಕ್ಕೆ ಪುರುಸೊತ್ತಿಲ್ಲ, ಪುನಃ ಇಲ್ಲಿ ಬ್ಲಾಕ್ ಆಗ್ಬೇಕು. ನೋಡಿ ಇದರ ಪರಿಣಾಮ ನೋಡಿ, ಇವತ್ತು ಮಳೆ ನಿಂತಿದೆ, ಮಳೆ ನಿಂತರೂ ಕೂಡ
ಗದ್ದೆಗೆ ನೀರು, ಗದ್ದೆಯಲ್ಲಿ ನೀರು ಇಳಿತಾ ಉಂಟು ಈಗ ಹೊಸರು.
ಹಾ ಇಲ್ಲಿಂದಲ್ಲ.
ಹಾ, ಇಲ್ಲಿಂದ ಈ ನೀರು ನೋಡಿ ಅಲ್ಲಿ ಗದ್ದೆಯಲ್ಲಿ ಈಗ ಹೊಸರು ಇಳಿದು ಕಾಣ್.
ಹಾ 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 ನೋಡಿ ನಿಮ್ಮ ಜಾಗದಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಈ ರೀತಿ ಇಡೀ ಜಾಗ ಅಂತಲ್ಲ ಭಟ್ರೆ, ಸ್ವಲ್ಪ ಆದ್ರೂ ಈ ರೀತಿ ಸಾವಯವ ಕೃಷಿ ನೈಸರ್ಗಿಕ ಫಾರ್ಮ್ ಒಂದು ಸ್ವಲ್ಪ ಶುರು ಮಾಡಿದರೆ ಮತ್ತೆ ಅದು ಹೆಚ್ಚು ಮಾಡ್ತಾ ಹೋಗ್ಬೋದು.
ಹೌದು, ಹಾ, ಹೆಚ್ಚು ಮಾಡ್ತಾ ಹೋಗ್ಬೋದು.
ಈಗ ಯಾವುದೋ ವಿಡಿಯೋ ನೋಡಿದ ತಕ್ಷಣ ನಾಳೆ ನಿಂದೆಲ್ಲ ಕೆಮಿಕಲ್ ನಿಲ್ಸಿ ಇದು ಮಾಡು ಅಂತ ಹೇಳೋದಲ್ಲ, ಒಂದು ಸೈಡಿಂದ ಸ್ವಲ್ಪ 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 ಹೆಚ್ಚು ಮಾಡ್ತಾ ಹೋದಾಗ ಹಾ ಮೈನಸ್ ಪರಿಣಾಮವನ್ನು ಬೀಳ್ತದೆ.
ಹ್ಮ್, ಏನು ಮಾಡ ಮಾಡ್ಬೇಕು ಅಂತಿಲ್ಲ. ಹೌದೌದು, ಒಂದೇ ಸಾರಿ ಬಿಟ್ಟವರಿಗೆ ಕೆಲವು ಸಾರಿ ಲಾಸ್, ಇದು ನಷ್ಟ, ಮೈನಸ್ ಪರಿಣಾಮ ಬರುವ ಚಾನ್ಸ್ ಇರ್ತದೆ.
ಹೌದು.
ಯಾಕಂತ ಹೇಳಿದ್ರೆ ಭೂಮಿಯ ಪಿ ಎಚ್ ವ್ಯಾಲ್ಯೂ ಜಾಸ್ತಿ ಆಗ್ತಾ ಇರ್ಬೇಕಲ್ಲ, ಒಂದೇ ಸಾರಿ ಹೆಚ್ಚು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ ಹೌದು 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 ಹೌದು.
ನಮ್ಮ ಇಂಗುಗುಂಡಿಯ ಪರಿಣಾಮ ಏನು ಅಂತ ಹೇಳುವಂಥದ್ದು ನೋಡಿ, ಇವತ್ತು ನೀವು ಬಂದದ್ರಿಂದ ನಿಮಗೆ ಪ್ರತ್ಯಕ್ಷವಾಗಿ ನಾನು ತೋರಿಸ್ತಾ ಇದ್ದೇನೆ ನೋಡಿ.
ಹಾ ಹಾ ಅಲ್ಲ ನೋಡಿ ಸ್ನೇಹಿತರೆ ಹೇಗೆ ಬರ್ತಿದೆ ನೋಡಿ, ಒಂದು ನ್ಯಾಚುರಲ್ ಆಗಿರುವಂತ ಒಂದು ಏನು ಕೂಡ ಇರಬಹುದು ಇದರದ್ದು
ಇದು ನೀರು ಬಂದೇ ಒಸರಾದದ್ದು,
ಅಲ್ಲ, ಇದು ಮೇಲ್ಗಡೆಯಿಂದ ಬರುವುದು ಕಾಡಿಂದ.
ಮೇಲ್ಗಡೆಯಿಂದ ಬರುದು. ಈಗ ಮಳೆ ಇಲ್ಲ ಏನಿಲ್ಲ ನೋಡಿ, ಇದರೊಳಗೆ ನೀರು ಬರ್ತದೆ.
ಇದೇನಿದೆ, ಇದೇನು ಗಿಡ?
ಇದು ಹುರುಳಿ ಗಿಡಗಳು. ಇಲ್ಲಿ ದ್ವಿದಳ ಧಾನ್ಯದ ಗಿಡಗಳನ್ನು ಇದರಲ್ಲಿ ಹಾಕಿ ಗೊಬ್ಬರಕ್ಕೆ, ಹಸಿರೆಲೆ ಗೊಬ್ಬರಕ್ಕೆ ಬೇಕಾ ದ್ವಿದಳ ಧಾನ್ಯವನ್ನು ಮಾಡಿದ್ದು ಹುರುಳಿ.
ಹಾ ಓ ಪೂರ್ತಿ.
ಸಮಗ್ರ ಕೃಷಿ ಅಂದ್ರೆ ನಾವು ಹೊರಗಡೆಯಿಂದ ಏನನ್ನು ವಿಕ್ರಯಿಸಿಕೊಂಡು ಬಾರದೆ ನಮ್ಮ ಇಲ್ಲಿ ಇರುವಂತದನ್ನು ಜಾಸ್ತಿಯನ್ನು ಕೊಟ್ಟು ಕಡಿಮೆ ತರುವಂತ ವ್ಯವಸ್ಥೆ ಆದ್ರೆ ಅದುವೇ ಸಮಗ್ರ ಕೃಷಿ.
ಹಾ
ನಾವು ಈಗ ಇಲ್ಲಿ ತರಕಾರಿ ಮಾಡಿದ್ದೇವೆ.
ಹಾ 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 ಹಾ
ಸೌತೆಕಾಯಿ, ಗರ್ಬೀಜ, ಹೀರೆಕಾಯಿ, ಅಲಸಂಡೆ, ಕಲ್ ನಮಗೆ ಉಪಯೋಗಕ್ಕೆ ಕಲ್ಲಂಗಡಿ ಹಣ್ಣು, ಇಷ್ಟನ್ನು ಇಲ್ಲಿ ನಾವು ಮಾಡಿದ್ದೇವೆ ಈಗ ಬೇಸಿಗೆಯಲ್ಲಿ ಗದ್ದೆಯಲ್ಲಿ.
ಹಾ ನವಿಲು ಬರೋದಾಗೆ ಕವರ್ ಮಾಡಿದ್ದಲ್ಲ.
ನವಿಲು ಬರದಾಗೆ ಈ ಬಟ್ಟೆಗಳನ್ನು ಕಟ್ಟಿ ಕವರ್ ಮಾಡಿದ್ವಿ.
ಹಾ, ನವಿಲಿಗೆ ಮೇಲೆ ಹಾರಿ ಬರುವುದಿಲ್ಲ.
ಇಲ್ಲ, ಮೇಲೆ ಹಾರಿ ಬರುದಿಲ್ಲ, ಅವುಗಳಿಗೆ ಏನೋ ಒಂದು ಹೆದರಿಕೆಯಿಂದಾಗಿ ಅದು ಅಲ್ಲಿ ಬರುದಿಲ್ಲ. ನಾನೀಗ ಆ ಹೌದು, ಏನೋ ಮಾಡಿದ್ದಾರೆ ಅಂತೇಳಿ.
ಏನೋ ಒಂದು ಡೌಟ್ ಆಗಿದೆ, ಭಟ್ರೆ ಏನೋ ಮಾಡಿದ್ದಾರೆ ಇಲ್ಲಿ ಅಂತ ಅಲ್ಲ.
ಹಾ ಹೌದು, ಸುತ್ತಮುತ್ತ ಬರ್ತವೆ, ಇಲ್ಲಿಗೆ ಬರುದು. ಹೌದು, ಇದು ಬರುವ ವರ್ಷಕ್ಕೆ ಇಲ್ಲಿ ಹಿಂಗ್ ಇದು ಗೊಬ್ಬರದ ಗುಂಡಿ, ಇದು ತರಗಲೆಯನ್ನು ಇಲ್ಲಿ ಇಲ್ಲಿ ಸ್ಟಾಕ್ ಮಾಡಿ ಬರುವ ವರ್ಷಕ್ಕೆ ಇದು ಇದು ಏನು ಅಂತ ಹೇಳಿದ್ರೆ ಇದು ಗೊಬ್ಬರ ಸರಿಯಾಗಿ ಕಳೀತದೆ.
ಹಾ, ಇದು ನೋಡಿ ಸ್ನೇಹಿತರೆ. ಹಾ ಹಾ ಹಾ
ಈ ಕಳೆದನ್ನು ಗದ್ದೆಗಳಿಗೆ ಹಾಕುವಂಥದ್ದು.
ಹಾ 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 ಅಲ್ಲಲ್ಲಿ ಮಾಡಿಟ್ಟಿದ್ದೀರಿ, ಹೆಚ್ಚು ಹೊತ್ತುಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗಬಾರ್ದು ಅಂತ ಹೇಳಿ ಅಲ್ಲ.
ಆಮೇಲೆ ಅಲ್ಲಿ ಒಂದು ಗೊಬ್ಬರದ ಹೊಂಡ ಉಂಟು, ಅಲ್ಲಲ್ಲಿ ಮಾಡಿಟ್ಟಿದ್ದೇವೆ. ಇಲ್ಲ ಇಲ್ಲ, ಹೌದೌದು.
ನಮ್ಮ ಬೆಳ್ತಂಗಡಿ ತಾಲೂಕಿಂದ ಫ್ಲೈಟ್ ಕೆಳಗೆ ಇಳಿಲಿಕ್ಕೆ ಪ್ರಾರಂಭ ಆಗ್ತದೆ. ಇನ್ನು ಬಜಿಪೆ ಅಂತೇಳಿ ಏರ್ಪೋರ್ಟು, ಅದಕ್ಕೆ ಬೆಂಗಳೂರಿಂದ ಬರುವಂಥ ಫ್ಲೈಟ್ ನಿಮಗೆ ಕಾಣ್ಬೋದು ನೋಡಿ, ಹೇಗೆ ಕಾಣ್ತದೆ ನೋಡಿ. ಫ್ಲೈಟ್ ಬರ್ತಾ ಇದೆ. ಎಷ್ಟೋ ಜನರು ಏನೇನೋ ಕನಸುಗಳನ್ನು ಕಟ್ಟಿಕೊಂಡು ವಿಮಾನದಲ್ಲಿ ಹಾರಾಡ್ತಾ ಇರ್ತಾರೆ. ನಾವು ಕೆಳಗೆ ಕೂತ್ಕೊಂಡು ನೋಡ್ತಾ ಇರ್ತೀವಿ. ಹಿಂದೆ ಸಣ್ಣದಿರುವಾಗೆಲ್ಲ ನನಗೂ ಕೂಡ ಇದರ ಮೇಲೆ ಹೋಗ್ಬೇಕು ಅಂತ ಆಸೆ ಇತ್ತು.
ಹಾ, ಆಸಕ್ತಿ ಇತ್ತು.
ಆದರೆ ದೇವರ ದಯೆಯಲ್ಲಿ ತುಂಬಾ ಸಲ ಹೋಗ್ಲಿಕ್ಕೆ ಒಂದು ಅವಕಾಶ ಆಯ್ತು.
ಸಿ ಅವಕಾಶ ಆಯ್ತಲ್ಲ, ಆಗಲಿ.
ಹಾ, ಮೇಲ್ಗಡೆ ಇಲ್ಲ, ನಂಗೆ ಸಣ್ಣದಿರುವಾಗ ಭಾರಿ ಆಸೆ, ಎಂಕೋರ ಫೋಡ್ ವಿಮಾನ ನೋಡೋದು.
ಹಾ, ಇದು ಕರಿಯ ಮುಂಡಿ ಅಂತೇಳಿ, ಇದೊಂದು ಔಷಧೀಯ ಗಿಡ.
ಹಾ ಹಾ ಹಾ
ಬಾಣಂತಿಯರಿಗೆ ಹೊಟ್ಟೆಯಲ್ಲಿ ಕೆಲವು ಅಸೌಖ್ಯಗಳಿಗೆ ಹಳ್ಳಿ ಮದ್ದಿನಲ್ಲಿ ಇದನ್ನು ಉಪಯೋಗಿಸ್ತಿದ್ರು.
ಹಾ
ನಾನು ಅದಕ್ಕೆ ಬೇಕಾದ ಔಷಧೀಯ ಗುಣ ಇದ್ದರಿಂದ ನಾನು ತೆಕ್ಕೊಂಡು ಬಂದು ಇಲ್ಲಿ ನಾಟಿ ಮಾಡಿ ಇಟ್ಟುಕೊಂಡದ್ದು. ತುಂಬಾ ಜನಕ್ಕೆ ನಾನು ಇದನ್ನು ಕೊಟ್ಟಿದ್ದೇನೆ, ವಿತರಿಸಿದ್ದೇನೆ.
ಆ ರೀತಿ ಪ್ರತಿಯೊಬ್ಬನಿಗೆ ಇರ್ತದೆ ಎಲ್ಲ
ಹೌದು, ಯಾಕಂತ ಹೇಳಿದ್ರೆ ಅದು ತಳಿಯ ಅಭಿ ಅಭಿವೃದ್ಧಿ ಆಗಲಿ ಅಂತ ಹೇಳುವುದು, ಅಭಿವೃದ್ಧಿ ಆಗುವ ಆಗುವುದು ವಿತರಿಸಿ.
ಅಭಿವೃದ್ಧಿ ಆಗ್ಲಿ ಅಂತೇಳಿ. ತುಂಬಾ ಜನರಿಗೆ ವಿತರಿಸಿದ್ರೆ ನಾಶ ಆಗ್ತದೆ ಅಂತ ಹೇಳ್ತಾರಲ್ಲ, ಇಲ್ಲ ಅಲ್ಲ, ಕೆಲವರದ್ದು ಮೂಢನಂಬಿಕೆ ಟೈಪ್ ಅಲ್ಲಿ.
ಇಲ್ಲ, ಏನಾಗುದಿಲ್ಲ, ಏನಾಗದೆ ನಮ್ಮಲ್ಲಿ ನಮ್ಮಲ್ಲಿ ಮುಗಿದ್ರು ಅಲ್ಲೇ ಇರ್ತದಲ್ಲ.
ಹಾ, ಹಾಗೆ ಸಿಂಪಲ್ ಲೆಕ್ಕಾಚಾರ ನಿಮ್ಗೆ ಅಲ್ಲ.
ಹೌದು ನೋಡಿ, ಇದು ಅನಾನಸು.
ಹಾ
ನಮ್ಮಲ್ಲಿ ಬೇಕಾದಷ್ಟು ಅನಾನಸುಗಳು, ನಮಗೆ ಬೇಕಾದ ಅನಾನಸುಗಳು ನಾವು ಇಲ್ಲಿ ನಾವು ಇದನ್ನು ಅನಾನಸುಗಳು ತುಂಬಾ ಜನಕ್ಕೆ ನಾವು ಇದನ್ನು ತಿನ್ಲಿಕ್ಕೆ ಉಪಯೋಗ ಮಾಡ್ಲಿಕ್ಕೆ ಕೊಡ್ತೇವೆ.
ಹಾ ಹಾ ಸಾವಯವ ಅನಾನಸುಗಳು ಅಲ್ಲ
ನಾವು ಸಮಗ್ರ ಕೃಷಿಯಲ್ಲಿ ನಮಗೆ ನಷ್ಟವೇ ಇಲ್ಲ.
ಅಲ್ಲ,
ದುಡ್ಡಿನ ಲೆಕ್ಕಾಚಾರ ಹಾಕುವವರು ಈಗ ಇದಕ್ಕೆ ಇದಕ್ಕೊಂದು ನೂರೈವತ್ತು ರೂಪಾಯಿ ಲೆಕ್ಕ ಹಿಡಿಬಹುದು.
ಹೌದು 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 ಹೌದು
ನೂರೈವತ್ತು ರೂಪಾಯಿ ನಮ್ಮ ನಮ್ಮ ಆದಾಯ ಆಗಿ ಇದನ್ನು ಪರಿಗಣಿಸಬಹುದು, ಪುಸ್ತಕದಲ್ಲಿ ಬರ್ಕೊಳ್ಬಹುದು.
ಹೌದು ಹೌದು ಹೌದು
ಆಮೇಲೆ ಇದು ರಾಸಾಯನಿಕ ಹಾಕದೆ ನಾವು ಮಾಡಿದ ಗರ್ಬೀಜ, ಸೌತೆ, ಆಮೇಲೆ ಇದು ಕಲ್ಲಂಗಡಿ ನೋಡಿ.
ಹಾ ಹಾ ಓ ಹಾ ಹಾ ಕಲ್ಲಂಗಡಿ ಬೆಳೆದಿದ್ರಲ್ಲ
ಕಲ್ಲಂಗಡಿ ಕಲ್ಲಂಗಡಿ ನಮಗೆ ತಿನ್ಲಿಕ್ಕೆ ನಾವು ಕಲ್ಲಂಗಡಿ ಬೆಳೆದಿದ್ದೇವೆ.
ಅಲ್ಲ.
ಹೌದು, ನಾನು ಹಾ
ಈಗ ಈ ಗರ್ಬೀಜ ಅಂದ್ರೆ ಹೊರಗಿನವ್ರಿಗೆ ಗೊತ್ತಿಲ್ಲ ಏನದು.
ಅದು ಈ ಸೌತೆಕಾಯಿಯಲ್ಲೇ ಮತ್ತೊಂದು, ಅದರಲ್ಲಿ ತಿರುಳು ಕಡಿಮೆ ಆಗಿ ತುಂಬಾ ಇದು ದಪ್ಪ ಇರುವಂತ, ಇದು ತಿರುಳು ಕಡಿಮೆ, ಮಾಂಸ ಮಾಂಸದ ಭಾಗ ಜಾಸ್ತಿ ಇರುವಂತ ಒಂದು ಸೌತೆಕಾಯಿ.
ಸೌತೆ ಇನ್ನೊಂದು ವೆರೈಟಿಯಾ? ಹಾ ಹಾ, ಅದರ ಮಾಂಸದ ಭಾಗ ಹೆಚ್ಚು. ಹಾ, ನೋಡುವ ನಿಮ್ಮ ಒಂದು ಸಾವಯವ ಕಲ್ಲಂಗಡಿ ಹೇಗಿದೆ ನೋಡುವ. ಈ ಮಳೆಗಾಲದಲ್ಲಿ ಕಲ್ಲಂಗಡಿ ಮಾಡಿದೆ ಅಂದ್ರೆ ಸಾಮಾನ್ಯ ವಿಷಯ ಅಲ್ಲ. ವಾವ್, ಹಳದಿ ಕಲ್ಲಂಗಡಿ ನೋಡಿ ಸ್ನೇಹಿತರೆ, ಭಟ್ರದ ಹಳದಿ ಕಲ್ಲಂಗಡಿ.
ಅದೇ
ಬೀಜಗಳು ಕಡಿಮೆ ಇದೆ, ಒಳ್ಳೊಳ್ಳೆ ಪೀಸ್ಗಳನ್ನು ಮಾಡಿದ್ದಾರೆ. ಯಾವ್ಯಾವ ಕಲರ್ ಇದೆಲ್ಲ ತಾನೇ ಮಾಡಿದ್ರಿ?
ಕೆಂಪಿನ ಮತ್ತು ಈ ಹಳದಿ ಕಲರಿನ ಇದು ನಾನು ಅಂಗಡಿಯಿಂದ ಬೀಜ ತಕೊಂಡು ಬಂದು ಹಾಕಿದ್ದು.
ಎಲ್ಲಿ ಎಲ್ಲಿಂದ ತರಿಸಿದ್ ನೀವು? ಹೌದಾ? ಎಲ್ಲಿ ಸಿಗ್ತದೆ ಇದು ಬೀಜ?
ಇಲ್ಲಿ ಮೂಡುಬಿದಿರೆಯಲ್ಲಿ ಬಚ್ಚಂಗ ಹೆಬ್ಬೋಕರ್ ಅಂತ ಒಬ್ಬರಿದ್ದಾರೆ, ಅವರಿಂದ ಒಂದು ಹಳದಿ ಗುಜರಾತಿಂದ ಬಂದದ್ದಂತೆ ಇದು.
ಹಾ, ಭಾರಿ ಸಿಹಿ ಇದೆ, ಮಳೆಯಲ್ಲೂ ಕೂಡ ಸಿಹಿ ಚೆನ್ನಾಗಿದೆ ಅಲ್ಲ?
ಹಾ, ನಾವು ಇದಕ್ಕೆ ಗೊಬ್ಬರ ಗ್ಯಾಸ್ ಸ್ಲರಿ, ಸುಡುಮಣ್ಣು, ಸ್ವಲ್ಪ ತರಗೆಲೆ, ಆಮೇಲೆ ನೀರು ಇಷ್ಟೇ ಹಾಕಿದ್ದು, ಬೇರೆ ಏನು ಹಾಕಲಿಲ್ಲ ಈ ಗಿಡ.
ಹ್ಮ್ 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 ಒಂದು ಸಾವಯವ ಕೃಷಿ, ಅದರೊಟ್ಟಿಗೆ ನೀರಿಂಗಿಸುವಂಥದ್ದು, ಕಾಡು ಉಳಿಸುವುದು, ಭತ್ತದ ಕೃಷಿ, ಇದೆಲ್ಲವೂ ಕೂಡ ರೇರ್.
ಹ ಹೌದು. ಹ
ಇವತ್ತು ಜನರಿಗೆ ಇದನ್ನು ಕೇಳಲಿಕ್ಕೆ ಸಿಗುದಿಲ್ಲ. ಯೂಟ್ಯೂಬಲ್ಲೂ ಅಷ್ಟೇ, ಹೊರಗಡೆ ಅಷ್ಟೇ.
ಹೌದು.
ಯಾರಿದ್ರು ಮಾತಾಡೋದು ಏನಂತ ಹೇಳ್ತಾರೆ, ನಿಂದು ಎಷ್ಟು ಅಡಿಕೆ ಆಯ್ತು, ನಾನು ಯಾವ್ದು ಸ್ಪ್ರೇ ಮಾಡಿದೆ, ನಿನ್ನೆಲ್ಲ ಜೆ ಸಿ ಬಿ ಯಾವಾಗ ಬರ್ಲಿಕ್ಕೆ, ನಿಂದು ಲೆವೆಲ್ ಯಾವಾಗ ಮಾಡ್ಲಿಕ್ಕೆ, ನಿಂದು ಗುಂಡಿ ಯಾವಾಗ ತೊಡ್ಲಿಕ್ಕೆ ಅಂತೇಳಿ ಮನುಷ್ಯನದ್ದೇ ಗುಂಡಿ ತೋಡೋ ಪರಿಸ್ಥಿತಿ ಬಂದಿದೆ ಆರೋಗ್ಯಗಳ ಹಾಳಾಗಿ.
ಹೌದು. ಹೌದು. ಬನ್ನಿ. ಹಾ ಹೌದು.
ಅಂಥದ್ರಲ್ಲಿ ನೀವು ಈ ಒಂದು ಒಂದು ಮಾಡೆಲ್ನ ಜೀವಂತವಾಗಿಟ್ಟು ಮುಂದಿನ ಜನರೇಷನ್ಗೆ ತೋರಿಸ್ತಿದ್ದೀರಿ. ನಿಮ್ಗೆ ನಮ್ಮ ಕಡೆ ಧನ್ಯವಾದಗಳು ಸರ್.
ಧನ್ಯ ಧನ್ಯವಾದಗಳು ಶಿವಪ್ರಸಾದ್ರವರೇ. ನಮ್ಮ ಇದನ್ನು ನನ್ನ ಈ ಸಮಗ್ರ ಕೃಷಿಯನ್ನು ಮತ್ತು ನಾನು ಮಾಡಿದಂತ ದೊಡ್ಡ ಅಳಿಲ ಸೇವೆಯನ್ನು ಕೆಲವು ಜನರಾದರೂ ನೋಡಿ ಅದನ್ನು ಅನುಸರಿಸಿದರೆ ಅದೇ ನನಗೆ ಸಾರ್ಥಕ ಅಂತ ಹೇಳುವ ಭಾವನೆಯನ್ನು ನಾನು ತಿಳ್ಕೊಂಡೆ.
ಅಲ್ಲ, ಸುತ್ತಮುತ್ತ ಯಾರಾದ್ರು ನೋಡ್ಲಿಕ್ಕೆ ಬೇಕಾದ್ರೆ ಬರ್ಬೋದು.
ಬರ್ಬೋದು, ಬಂದ ಬಂದವರಿಗೆ ನಾವು ಅಲ್ಲಿ ಬಂದು ಯಾರಿಗೂ ಏನು ಹೇಳುವುದಿಲ್ಲ, ನಮ್ಮ ಇಲ್ಲಿ ಬಂದು ನೋಡಿ ಅದನ್ನು ಅಳವಡಿಸಿಕೊಂಡು ಅವರು ಅವರು ಅಳವಡಿಸಿಕೊಂಡ್ರೆ ನನಗೆ ಅದೇ ಧನ್ಯತಾ ಭಾವ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹೌದು, ಪ್ರಾಕ್ಟಿಕಲ್ ಆಗಿ. ಹೌದು,
ಬನ್ನಿ.
ಧನ್ಯವಾದಗಳು ಭಟ್ರೆ.